ಸಂಬಂಧಪಟ್ಟಂಥ ಸಕಲೇಶ್ಪುರ ಶಾಸಕರು ಮತ್ತು ಇದಕ್ಕೆ ಕನ್ನಡ ಪರ ಹೋರಾಟಗಾರರಾದಂಥ ಸಾಗರ್ ಅವ್ರಿಗೆ ನಿಮಗೆಲ್ಲರನ್ನ ಕೈ ಮುಗಿದು ಕೇಳ್ಕೊಳ್ಳೋದು ಇಷ್ಟೇ. ಅವನಿಗೆ ದುಡ್ಡಿಸ್ಕೊಳ್ಳೋದು ಯಾವುದೇ ಅನುಮತಿ ಕೊಟ್ಟಿರಲಿಲ್ಲ. ದಯವಿಟ್ಟು ಆತನ ವಿರುದ್ಧ ಪ್ರಕರಣ ದಾಖಲಿಸ್ತಿರೋ ಮತ್ತೊಂದು ಮಾಡ್ತಿರೋ ನನಗೆ ಅದು ಬೇಕಾಗಿಲ್ಲ. ಮೊದಲು ಆತನ ಹತ್ರ ಇರೋ ದುಡ್ಡನ್ನು ತೆಗೆದುಕೊಂಡು ಮೊದಲು ಸರ್ಕಾರದ ಸುಪ್ಪತ್ತಿಗೆ, ಅಂದರೆ ಸರ್ಕಾರದ ಟ್ರೆಜರಿ ಅಂತ ಇದೆ, ಆ ಸರ್ಕಾರದ ಟ್ರೆಜರಿಗೆ ದುಡ್ಡನ್ನು ತಲುಪಿಸುವಂಥ ದಯವಿಟ್ಟು ಕೆಲಸಗಳನ್ನು ಮಾಡಿ. ನಿಮಗೆ ನಿಜಕ್ಕೂ ಕೂಡ ಪುಣ್ಯ ಬರುತ್ತೆ. ಇಷ್ಟನ್ನು ನಾನು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಆತ ದುಡ್ಡು ವಸೂಲಿ ಮಾಡೋದಕ್ಕೆ ಸಂಪೂರ್ಣವಾದ ಅಪರಾಧ ಆಗಿದೆ, ಸಂಪೂರ್ಣವಾದ ಸ್ಕ್ಯಾಮ್ ಇದು. ಇವನು ಈತ ದುಡ್ಡು ಮಾಡೋದಕ್ಕೋಸ್ಕರ ಇದೊಂದು ಅಡ್ಡದಾರಿ ಹಿಡ್ದ ಮಾಡಿದ್ದಾನೆ, ಸಕ್ಸಸ್ ಕೂಡ ಆಗಿದ್ದಾನೆ. ಓಕೆನಾ? ಜನಗಳು ಕೊಟ್ಟವರೆಲ್ಲ ಬಕ್ರಗಳು ಆಗಿದ್ದಾರೆ. ಈಗ ಜನಗಳಿಗಂತ ಒಂದು ದುಡ್ಡು ಕೊಡಲ್ಲ. ದಯವಿಟ್ಟು ಸರ್ಕಾರದ ಸುಪರ್ತಿಗೆಗೆ ಈ ದುಡ್ಡನ್ನು ತೆಗೆದುಕೊಳ್ಳುವಂಥ ಕಾರ್ಯನ ಮಾಡಿ. ಹಾಗೆ ದರ್ಶನರಿಗೆ ಸಂಬಂಧಪಟ್ಟಂಥ 30,000 ರೂಪಾಯಿ ದುಡ್ಡನ್ನು ಸೇರಿಸಿ ಆತನ ಹತ್ರ 3 ತಿಂಗಳಿಂದನೂ ಕೂಡ ಹಾಕಿಸ್ಕೊಂಡಿರೋಂಥ ದುಡ್ಡುಗಳು ಇರುತ್ತೆ. ಅದೆಷ್ಟು ಲಕ್ಷಾಂತರ ರೂಪಾಯಿ ಇದೆಯೋ ಏನಿದೆಯೋ, ಸಾವಿರಾರು ರೂಪಾಯಿ ಇದೆಯೋ, ಎಷ್ಟಾರಿರಲಿ, ಒಂದೇ ರೂಪಾಯಿ ಇರಲಿ, ಅರ್ಜುನನ ಹೆಸರು ಹೇಳ್ಬಿಟ್ಟು ಒಂದೇ ರೂಪಾಯಿ ವಸೂಲಿ ಮಾಡಿದ್ರು ಸಹ ಆ ದುಡ್ಡನ್ನು ಸರ್ಕಾರ ತನ್ನ ಟ್ರೆಜರಿಗೆ ಸುಪರ್ತಿಗೆಗೆ ತೆಗೆದುಕೊಳ್ಬೇಕು ಅಂತ ನಾನು ಈ ಮೂಲಕ ಕೈ ಮುಗಿದು ನಿಮ್ಮಲ್ಲೆಲ್ಲ ನಾನು ಕಳಕಳಿಯಿಂದ ಮನವಿ ಮಾಡ್ಕೊಳ್ತೀನಿ. ಹಾಗೆ ಇದನ್ನು ನಾನು ಅಪ್ಲೋಡ್ ಮಾಡಬೇಕಾದ್ರೆ ಸ್ವಲ್ಪ ಭಾಗ 1, ಭಾಗ 2, ಭಾಗ 3 ಆಗಿರುತ್ತೆ. ಯಾಕೆಂದರೆ ಅದಕ್ಕಿರೋದೇ 1.5 ನಿಮಿಷ ಲಿಮಿಟೇಷನ್ ಆಗಿರೋದ್ರಿಂದ ನಾನು ಮಾಡಿರ್ತೀನಿ. ದಯವಿಟ್ಟು ಆ ಭಾಗ 1, ಭಾಗ 2 ಈಗ ನೋಡ್ಕೊಂಡು ಹೋಗಿ, ನಿಮಗೆ ಅಲ್ಲಿ ನಾನು ಅಪ್ಲೋಡ್ ಮಾಡ್ತಾ ಹೋಗಿರ್ತೀನಿ. ದಯವಿಟ್ಟು ಈ ವಿರುದ್ಧ ನಾನು ಧ್ವನಿ ಎತ್ತಿದ್ದೀನಿ. ಬೇರೆಯವರಿಗೆ ಆದರೆ ಧ್ವನಿ ಎತ್ತಿ, ಇಲ್ಲ ಅಂತಂದರೂ ಕೂಡ ಬಿಟಾಕಿ, ಅದು ನಿಮಗೆ ಬಿಟ್ಟಿದ್ದು. ಯಾಕೆ ಧ್ವನಿ ಎತ್ತುತ್ತಿಲ್ಲ ಏನೋ ಅದು ನನಗೆ ಗೊತ್ತಿಲ್ಲ. ನಿಮಗೂ ಅದಕ್ಕೂ ಏನೋ ಕನೆಕ್ಷನ್ಸ್ ಇದ್ದರೂ ನನಗೆ ಗೊತ್ತಾಗಲ್ಲ. ನನಗದು ಬೇಡದರ ವಿಷಯ, ಯಾಕೆ ನನಗೆ ಅದು ಗೊತ್ತಿಲ್ಲದರ ವಿಷಯ ಆಗಿರೋದ್ರಿಂದ ನಾನು ಅದ್ರ ಬಗ್ಗೆ ಮಾತಾಡೋದು ಇಲ್ಲ ಯಾರ ಬಗ್ಗೆನೂ ಕೂಡ. ದಯವಿಟ್ಟು ಈ ಥರ ಅರ್ಜುನನ ಹೆಸರು ಹೇಳಿ ಒಬ್ಬಂಗೆ ಏನಾದರೂ ನಾವು ಸಂಬಂಧಪಟ್ಟಂಥ ನಾವು ಧ್ವನಿ ಎತ್ತಿ ನಾವು ಈತನಿಗೆ ಸರಿಯಾದ ರೀತಿಯಲ್ಲಿ ಬುದ್ಧಿ ಕಲಿಸಿ ಶಿಕ್ಷೆ ಏನಾದರೂ ಸಕಲೇಶ್ಪುರ ಜನ ಕೊಡಲಿಲ್ಲ ಅಂತಂದರೆ ನಾಳೆ ಇಂಥವ್ರು 10 ಜನ ಒಟ್ಟು ಅರ್ಜುನನ ಹೆಸರಲ್ಲಿ ಡಿಜಿಟಲ್ ಬೆಗ್ಗರ್ಸ್ ಅಂತಾರೆ ಗೊತ್ತಾ, ಆ ಥರ ಆಗುತ್ತೆ. 10 ಜನ ದುಡ್ಡು ವಸೂಲಿ ಮಾಡೋಕೆ ಶುರು ಮಾಡ್ತಾರೆ. ಇನ್ನು ನಿಮಗೆ ಬಿಟ್ಟಿದ್ದು, ನನ್ನ ಕೆಲಸ ನಾನು ಮುಗಿಸಿದ್ದೀನಿ. ಇನ್ನು ಜನಕ್ಕೆ ತಲುಪಿಸೋದು, ಶೇರ್ ಮಾಡೋದು, ಹಾಗೆ ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ತಲುಪಿಸೋಂಥ ವಿಡಿಯೋ ನಿಮಗೆ ಬಿಟ್ಟಿದ್ದು.